ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಸೊ Gruhalakshmi ಯೋಜನೆ 12ನೇ ಕಂತು ಮತ್ತೆ 13ನೇ ಕಂತಿನ ಹಣಕ್ಕೋಸ್ಕರ ಸಾಕಷ್ಟು ಮಹಿಳೆಯರು ವೆಯ್ಟ್ ಮಾಡ್ತಾ ಇದ್ದೀರಾ ಅಲ್ವಾ? ಅಂದ್ರೆ ಎಲ್ಲಾ ಮಹಿಳೆಯರು ಕೂಡ ವೆಯ್ಟ್ ಮಾಡ್ತಾ ಇದ್ದೀರಾ. ಸೊ ಹೀಗಾಗಿ ನೀವು ಮಾತ್ರ ವೆಯ್ಟ್ ಮಾಡ್ತಾ ಇರೋದಲ್ಲ, ಎಲ್ಲಾ ಟಿವಿ ಮಾಧ್ಯಮದವರು ಕೂಡ ವೆಯ್ಟ್ ಮಾಡ್ತಾನೆ ಇದ್ದಾರೆ. 12, 13ನೇ ಕಂತಿನ ಹಣ 4000 ಒಟ್ಟಿಗೆ ಜಮಾ ಮಾಡ್ತೀವಿ ಅಂತ ಅಂದಿ, ಇಷ್ಟು ದಿನ ಆದ್ರೂ ಕೂಡ 4000 ರೂಪಾಯಿ ಮಹಿಳೆಯರ ಖಾತೆಗೆ ಬರ್ಲಿಲ್ವಲ್ಲ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಸೊ ಕೊನೆಯದಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಎಲ್ಲಾ ಮಹಿಳೆಯರಿಗೆ ಹಾಗೆ ಟಿವಿ ಮಾಧ್ಯಮದವ್ರಿಗೂ ಕೂಡ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ, ಓಕೆನಾ? ಸೊ ಇಲ್ಲಿ ನಾವು 6000 ರೂಪಾಯಿ ಹಣವನ್ನ ಬಿಡುಗಡೆ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. 6000 ರೂಪಾಯಿ ಹಣ ಯಾವತ್ತಿಂದ ನಿಮ್ಮ ಖಾತೆಗೆ ಬರುತ್ತೆ, ಯಾವ ಯಾವ ಮಹಿಳೆಯರಿಗೆ ಬರುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅಂಡ್ ಅದಿಷ್ಟೇ ಅಲ್ಲ, ನೀವೇನಾದ್ರೂ ಸ್ಕೂಟಿಯನ್ನ ತಗೋಬೇಕು ಅಂತ ಅನ್ಕೊಂಡಿರ್ತೀರಾ ಅನ್ಕೊಳ್ಳಿ, ಅದು ಮಹಿಳೆಯರಾಗಿರ್ಲಿ ಪುರುಷರಾಗಿರ್ಲಿ, ಓಕೆನಾ? ಅಂಡ್ ಅದ್ರ ಜೊತೆಗೆ ಆಟೋ, ಓಕೆನಾ, ಅಂದ್ರೆ ತ್ರೀ ವೀಲರ್ ಅಂತ ಹೇಳಿದ್ದಾರೆ. ಆಟೋ ಪರ್ಚೇಸ್ ಮಾಡೋರು ಯಾರಾದ್ರೂ ಇದ್ರಿ ಅಂತ ಅಂದ್ರೆ ಸರ್ಕಾರದಿಂದ ಉಚಿತವಾಗಿ 50,000ದವರೆಗೂ ಕೂಡ ಸಹಾಯಧನ ಸಿಗತ್ತೆ ಅಂತ ಹೇಳಿ ತಿಳಿಸಿದ್ದಾರೆ, ಓಕೆನಾ? ಸೊ ಸ್ಕೂಟಿ ಮತ್ತೆ ಆಟೋ ಎರಡಕ್ಕೂ ಕೂಡ ಸಹಾಯಧನ ಸಿಗತ್ತೆ. ಸೊ ಸಹಾಯಧನ ಅಂದ್ರೆ ಸಬ್ಸಿಡಿ ಅಂತ ಹೇಳಿ ನಿಮಗೆ ಗೊತ್ತೇ ಇದೆ, ಅದನ್ನ ನೀವು ಮತ್ತೆ ಏನ್ ಸರ್ಕಾರಕ್ಕೆ ವಾಪಸ್ ತೀರಿಸೋ ಅವಶ್ಯಕತೆ ಇರೋದಿಲ್ಲ, ಓಕೆನಾ? ಸೊ ಇದ್ರ ಬಗ್ಗೆ ಕೂಡ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ, ಯಾರೆಲ್ಲ ಅರ್ಜಿಯನ್ನ ಹಾಕ್ಬೋದು ಅಂತ ಹೇಳ್ಬಿಟ್ಟು. ಆಕ್ಚುಲಿ ಎಲ್ಲ ಅರ್ಜಿಯನ್ನ ಹಾಕೋಬಹುದು. ಸೊ ಫುಲ್ ವಿಡಿಯೋನ ನೋಡಿದ್ರೆ ನಿಮ್ಗೆ ಕಂಪ್ಲೀಟ್ ಆದಂತ ಇನ್ಫಾರ್ಮೇಶನ್ ಇವತ್ತಿನ ವಿಡಿಯೋದಲ್ಲಿ ತಿಳಿಯುತ್ತೆ, ಓಕೆನಾ? ಮಧ್ಯದಲ್ಲಿ ದಯವಿಟ್ಟು ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ಬೇಡಿ. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನೆಲ್ ನ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮಂತ್ ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ Gruhalakshmi ಯೋಜನೆ ಬಗ್ಗೆ ತಿಳಿಸ್ಕೊಟ್ಬಿಡ್ತೀನಿ. ಸೊ ಈಗ ಮೊನ್ನೆಯಿಂದಲೂ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ನಮ್ಮ ಎಲ್ಲಾ ಟಿವಿ ಮಾಧ್ಯಮ ಮಿತ್ರರು ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾದಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಮೇಡಮ್, ಇವಾಗ 11ನೇ ಕಂತಿನ ಹಣ ಬರ್ಬೇಕಾದ್ರೂ ಇದೇ ರೀತಿಯಾಗಿ ನೀವು ಲೇಟ್ ಮಾಡಿದ್ರಿ, ಆದ್ರೆ ನೀವು ಕೂಡ ಹೇಳ್ತಾ ಇದ್ದೀರಾ 11ನೇ ಕಂತಿನ ಹಣ ಎಲ್ಲ ಮಹಿಳೆಯರಿಗೆ ಹೋಗಿದೆ ಅಂತ ಹೇಳ್ಬಿಟ್ಟು. ಅದೇ ರೀತಿ ನಮ್ಮ ಮಹಿಳೆಯರು ಕೂಡ ಹೇಳ್ತಾ ಇದ್ದಾರೆ 11ನೇ ಕಂತಿನ ಹಣ ನಮಗೆ ಬಂದಿದೆ ಅಂತ ಹೇಳ್ಬಿಟ್ಟು, ಹೌದಾ? ಸೊ ಆದ್ರೆ 12ನೇ ಕಂತು 13ನೇ ಕಂತು ಹಣವನ್ನ ನಾವು ಒಟ್ಟಿಗೆ 4000 ರೂಪಾಯಿ ಹಣ ಹಾಕ್ತಿವಿ ಅಂತ ಹೇಳ್ಬಿಟ್ಟು ಗೌರಿ ಗಣೇಶ ಹಬ್ಬದಿಂದ ಹೇಳ್ಕೊಂಡು ಬರ್ತಾ ಇದ್ದೀರಾ. ಆದ್ರೆ ಇದುವರೆಗೂ ಕೂಡ ಯಾವೊಬ್ರು ಮಹಿಳೆಯರು ಕೂಡ ನಮ್ಗೆ 4000 ರೂಪಾಯಿ ಹಣ ಒಟ್ಟಿಗೆ ಜಮಾ ಆಗಿಲ್ಲ ಅಂತಾನೆ ತಿಳಿಸ್ತಾ ಇದ್ದಾರೆ, ಹೌದಾ? ಸೊ ಇದಕ್ಕೆ ನೀವ್ ಏನ್ ಹೇಳ್ತೀರಾ? ಇದು ಇನ್ನು ಯಾವಾಗ, ಎಷ್ಟು ದಿನ ಆಗತ್ತೆ ನೀವು 4000 ರೂಪಾಯಿ ಹಣ ಬಿಡುಗಡೆ ಮಾಡ್ಲಿಕ್ಕೆ ಅಂತ ಹೇಳಿ ಪ್ರಶ್ನೆಯನ್ನ ಮಾಡಿದಾಗ ಈ ರೀತಿಯಾಗಿ ಹೇಳಿದ್ದಂತದ್ದು. ಸೊ ಕೊನೆಯದಾಗಿ ನಾನಿಲ್ಲಿ ಟಿವಿ ಮಾಧ್ಯಮದವ್ರಿಗೂ ಕೂಡ ಇಲ್ಲಿ ಉತ್ತರವನ್ನ ಕೊಡ್ತಾ ಇದ್ದೀನಿ, ಅಂದ್ರೆ ಸ್ಪಷ್ಟನೆಯನ್ನ ಕೊಡ್ತಾ ಇದ್ದೀನಿ, ಹಾಗೆ ಮಹಿಳೆಯರಿಗೂ ಕೂಡ ಸ್ಪಷ್ಟನೆಯನ್ನ ಕೊಡ್ತಾ ಇದ್ದೀನಿ. ನಾವೇನು Gruhalakshmi ಯೋಜನೆ 2000-2000 ರೂಪಾಯಿ ಕೊಡ್ತಾ ಹೋಗ್ತಾ ಇದೀವೋ ಇದು ನಿತ್ಯ ಹಾಗೆ ಸತ್ಯ, ಅಂದ್ರೆ ನಾವು ಮುಂದೆನೂ ಕೂಡ ಕೊಡ್ತಾ ಹೋಗ್ತೀವಿ, ಹಾಗೆ ಸತ್ಯವಾಗ್ಲೂ ಕೂಡ ಕೊಡ್ತಾ ಹೋಗ್ತೀವಿ. ಸೊ ಇವಾಗ ನಾವು 4000 ರೂಪಾಯಿ ಹಣ ಬಿಡುಗಡೆ ಮಾಡಿಲ್ಲ ಅಂತ ಹೇಳಿ ನೀವು ಕೇಳ್ತಾ ಇದ್ದೀರಲ್ಲ, ಇದ್ರ ಬಗ್ಗೆ ನಾನು ಈಗಾಗ್ಲೇ ಕೊಟೇಶನ್ ರೆಡಿ ಮಾಡಿ ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ಗೂ ಕೂಡ ಕಳಿಸ್ಕೊಟ್ಟಿರ್ತೀವಿ. ಆದ್ರೆ ಹಣ ಬಿಡುಗಡೆ ಮಾಡಿಲ್ಲ ಅಂತ ಹೇಳಿದ್ರೆ ನಾವು ತಕ್ಷಣಕ್ಕೆ ಹಣ ಹಾಕ್ಲಿಕ್ಕೆ ಆಗೋದಿಲ್ಲ. ಅಲ್ಲಿಂದ ಯಾವಾಗ ಹಣ ಬಿಡುಗಡೆ ಮಾಡ್ತಾರೋ ಅವಾಗ ಮಾತ್ರನೇ ನಾವು ಕೂಡ DBT ಮುಖಾಂತರ ಹಣವನ್ನ ನಿಮ್ಗೆ ತಲುಪಿಸೋಕೆ ಸಾಧ್ಯ ಆಗುವಂತದ್ದು. ಸೊ ಅದೇ ರೀತಿನಲ್ಲಿ ಈಗ 4000 ರೂಪಾಯಿ ಹಣ ಇನ್ನೂ ಬಂದಿಲ್ಲ ಅಂತ ಅಂದ್ರೆ, ಸೊ ಮುಂದಿನ ತಿಂಗಳು ನಾವು ಹಾಕಿದ್ವಿ ಅಂತ ಹೇಳಿದ್ರೆ ನಿಮ್ಗೆ 6000 ರೂಪಾಯಿ ಹಣನೇ ಬರುತ್ತೆ. ಅದ್ರ ಬದಲಾಗಿ 2000 ರೂಪಾಯಿ ಮಾತ್ರ ನಾವು ಕೊಡೋದಿಲ್ಲ, ಒಟ್ಟಿಗೆ 6000 ರೂಪಾಯಿ ಹಣ ಕೂಡ ಜಮೆ ಮಾಡ್ತೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಇಲ್ಲಿಗೆ ನಮ್ಗಳಿಗೆ ಅರ್ಥ ಆಗ್ತಾ ಇರೋದು ಒಂದು ವಿಷಯ. ಹಾಗಾದ್ರೆ ಇವರು ಈ ತಿಂಗಳು ಕೂಡ ಏನಾದ್ರೂ 4000 ರೂಪಾಯಿ ಹಣ ಅಂದ್ರೆ 12 ಮತ್ತೆ 13ನೇ ಕಂತಿನ ಹಣ ಏನಾದ್ರೂ ಕೊಡಲ್ವಾ ಏನು ಎತ್ತ ಅಂತ ಹೇಳ್ಬಿಟ್ಟು ಇವಾಗ ನಮಗೂ ಕೂಡ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ನಿಮ್ಗೆ ಏನ್ ಅನ್ಸುತ್ತೆ ಅಂತ ಹೇಳ್ಬಿಟ್ಟು ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಆದ್ರೆ ವೆಯ್ಟ್ ಮಾಡೋಣ. ಸೊ ಮಹಿಳೆಯರು ಕೂಡ ಸೊ ಇದಕ್ಕಿದ್ದಂಗೆ ಇಲ್ಲಪ್ಪ ಇವ್ರು 12 13ನೇ ಕಂತು ಕೊಡ್ಲಿಲ್ಲ, ನಮ್ಗೆ ಮೋಸ ಮಾಡ್ಬಿಟ್ಟು ಸರ್ಕಾರ ಅಂತ ಅನ್ಬಿಟ್ಟು ಖಂಡಿತವಾಗ್ಲೂ ಅನ್ಕೊಳ್ಳೋದು ಬೇಡ, ಓಕೆನಾ? ಸೊ ಅವರು ಮತ್ತೆ ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ, ನಾವ್ ಯಾವ ಕಾರಣಕ್ಕೂ Gruhalakshmi ಯೋಜನೆ ನಿಲ್ಸೋದಿಲ್ಲ. ಸೊ ಈಗ 12 13ನೇ ಕಂತು ಬಂದಿಲ್ಲ ಅಂತ ಹೇಳಿದ್ರೆ 4000 ಬಂದಿಲ್ಲ ಅಂದ್ರೆ ಒಟ್ಟಿಗೆನೆ ಕೊಡ್ತೀವಿ. 6000 ಕೊಡೋದ್ರ ಬದಲು ನಾವು 12 13 ಕೊಟ್ಟಿರ್ಲಿಲ್ವಲ್ಲ ಅದನ್ನ ಡಿಲೀಟ್ ಮಾಡ್ಬಿಟ್ಟು ಈಗ ಮಾತ್ರ 14ನೇ ಕಂತಿಂದ ಕೊಡ್ತೀವಿ ಅಂತ ಹೇಳಿ ಖಂಡಿತವಾಗ್ಲೂ ಹೇಳೋದಿಲ್ಲ. ನಿಮ್ಗೆ 6000 ರೂಪಾಯಿ ಹಣ ಖಂಡಿತ ಒಟ್ಟಿಗೆ ಜಮೆ ಆಗತ್ತೆ. ಅಥವಾ ಈಗ 4000 ರೂಪಾಯಿ ಹಣ ಏನಾದ್ರೂ ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಇಂದ ಎಲ್ಲಾ ಮಹಿಳೆಯರಿಗೆ ಹೋಗೋ ರೀತಿನಲ್ಲಿ ಮಾಡಿದ್ರು ಅಂದ್ರೆ 4-4 ಸಾವಿರ ರೂಪಾಯಿ ಬರುತ್ತೆ. ಅದಾದ ನಂತರ ಮತ್ತೆ 2-2 ಸಾವಿರ ರೂಪಾಯಿ ಬರುತ್ತೆ ಅಂತ ಹೇಳಿ ತಿಳಿಸಿದ್ದಾರೆ, ಓಕೆನಾ? ಇದಿಷ್ಟೇ ಅವರು ಕೊನೆಯದಾಗಿ ಸ್ಪಷ್ಟನೆ ಅಂತ ಹೇಳಿ ಕೊಡ್ತಾ ಇರುವಂತದ್ದು. ಯಾವ ಮಹಿಳೆಯರು ಕೂಡ ಅನುಮಾನನೂ ಪಡಬೇಡಿ, ಅಥವಾ ಬೇರೆ ಪಕ್ಷದಿಂದ ನಿಮ್ಗೆ ಇಲ್ಲ ಅವರು ನಿಲ್ಲಿಸ್ತಾ ಇದ್ದಾರೆ ಸುಮ್ನೆ ಈ ರೀತಿಯಾಗಿ ನಿಮ್ಮನ್ಗೆ ಮೋಸ ಮಾಡ್ತಾ ಇದ್ದಾರೆ ಅಂದ್ರೂ ಕೂಡ ದಯವಿಟ್ಟು ನಂಬಕ್ ಹೋಗ್ಬೇಡಿ. ಹಣಕಾಸು ಇಲಾಖೆಯಿಂದ ಹಣ ಬಿಡುಗಡೆ ಆದ ತಕ್ಷಣ ನಿಮ್ಮ ಒಂದು ಖಾತೆಗೂ ಕೂಡ ಹಣ ಬಿಡುಗಡೆ ಆಗತ್ತೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು. ಹೋಪ್ ಇವಾಗ ನಿಮ್ಗೂ ಕೂಡ ಅರ್ಥ ಆಗಿರುತ್ತೆ ಅಂತ ಅನ್ಕೊಂಡಿದೀನಿ. ಸೊ ಖಂಡಿತವಾಗ್ಲೂ ಸರ್ಕಾರದಲ್ಲಿ ಪ್ರಾಬ್ಲಮ್ಸ್ ಇದ್ದೇ ಇರತ್ತೆ. ಅಂಡ್ ಇವರು ನಿಜನೇ ಹೇಳ್ತಾರೆ ಅಥವಾ ಸುಳ್ಳೇ ಹೇಳ್ತಾರೆ ಅಂತ ಕೂಡ ನಾವು ಕೂಡ ಕನ್ಸಿಡರ್ ಮಾಡ್ಲಿಕ್ಕೆ ಆಗೋದಿಲ್ಲ. ರಾಜಕೀಯ ಅಂತ ಅಂದ್ರೆ ನಿಮಗೆ ಗೊತ್ತೇ ಇರತ್ತೆ, ಸುಳ್ಳು ಎಷ್ಟು ಹೇಳ್ತಾರೋ ಅಷ್ಟೇ ನಿಜನೂ ಹೇಳ್ತಾರೆ, ನಿಜ ಎಷ್ಟು ಹೇಳ್ತಾರೋ ಅಷ್ಟು ಸುಳ್ಳು ಕೂಡ ಹೇಳ್ತಾರೆ. ಇಲ್ಲ ಅಂತ ಅಂದ್ರೆ ಅವ್ರು ರಾಜಕೀಯ ಮಾಡ್ಲಿಕ್ಕಾದ್ರೂ ಆಗುತ್ತಾ? ಸೊ ಹಾಗಾಗಿ ನಾವು ಕೂಡ ಕೆಲವೊಂದಿಷ್ಟು ದಿನ ವೆಯ್ಟ್ ಮಾಡೋಣ. ಸೊ ಖಂಡಿತ ಬರುತ್ತೆ. ಸೊ ಸಾಕಷ್ಟು ಜನ ಮತ್ತೆ ಮತ್ತೆ ಕಮೆಂಟ್ ಹಾಕ್ತಾನೆ ಇದ್ದೀರಾ, ಅನಿತಾ ನೀವು ದಿನಾ Gruhalakshmi ಯೋಜನೆ ಬಗ್ಗೆ ನಮ್ಗೆ ವಿಡಿಯೋ ಹಾಕ್ಬಿಡಿ, ನಮ್ಗೆ ಸಮಾಧಾನ ಆಗ್ಬಿಡುತ್ತೆ, ಬಂತಾ ಬರ್ಲಿಲ್ವಾ ಅಂತ ಹೇಳಿ ನಮಗೆ ಗೊತ್ತಾಗುತ್ತೆ, ಅದ್ ಏನೇ ಅಪ್ಡೇಟ್ ಇರ್ಲಿ ನಮ್ಗೆ ತಿಳಿಸಿ ಅಂತ ಹೇಳಿ ಕೇಳ್ತಾ ಇರ್ತೀರಾ. ಸೊ ಹಾಗಾಗಿ ಇದಿಷ್ಟು ಸದ್ಯಕ್ಕೆ ಲೇಟೆಸ್ಟ್ ಆಗಿ ಅಪ್ಡೇಟ್ ಬಂದಿರೋದು, ಹಾಗಾಗಿ ತಿಳಿಸಿದೀನಿ, ಓಕೆನಾ? ಸೊ ಈಗ Gruhalakshmi ಯೋಜನೆ ಬಗ್ಗೆ ಬಿಟ್ಬಿಡೋಣ. ಸೊ ಖಂಡಿತ ಬರುತ್ತೆ, ಹೋಪ್ ಇಟ್ಕೊಳ್ಳಿ. ಸೊ ನೆಕ್ಸ್ಟ್ ನಿಮ್ಗೆ ಏನಾದ್ರೂ ಸ್ಕೂಟಿ ತಗೋಬೇಕು ಅಂತ ಆಸೆ ಇತ್ತು ಅನ್ಕೊಳ್ಳಿ, ಅಥವಾ ಏನು ತ್ರಿಚಕ್ರ ವಾಹನ, ತ್ರಿಚಕ್ರ ಅಂದ್ರೆ ಆಲ್ಮೋಸ್ಟ್ ಏನು ಆಟೋ ಬರುತ್ತೆ ಅಲ್ವಾ, ಮೂರ್ ಚಕ್ರದ ವಾಹನ ಅಂದ್ರೆ. ಸೊ ಆಟೋ ತಗೊಳ್ಳುವಂತವ್ರಿಗೂ ಕೂಡ ಸರ್ಕಾರದಿಂದ ಈಗ ಕೇಂದ್ರ ಸರ್ಕಾರದಿಂದ ಇದು ಓಕೆನಾ ಸಬ್ಸಿಡಿ ಸಿಗತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ನೀವೀಗ ಕೇಳ್ಬೋದು, ಯಾಕೆ ಕೊಡ್ತಾರೆ ಉಚಿತವಾಗಿ 50,000ದವರೆಗೂ ಹಣವನ್ನ ನಾವು ತಗೊಳ್ಳೋ ಸ್ಕೂಟಿ, ನಾವು ತಗೊಳ್ಳೋ ಆಟೋಗೆ ಅಂತ ಹೇಳ್ಬಿಟ್ಟು. ಇದಕ್ಕೂ ಕೂಡ ಹೇಳ್ತೀನಿ ನಿಮ್ಗೆ. ಮೊದಲನೇದಾಗಿ ಇಲ್ಲಿ ಯಾವ ಮಹಿಳೆ ಬೇಕಾದ್ರೂ ಸ್ಕೂಟಿ ತಗೋಬಹುದು ಅಥವಾ ಏನು ಆಟೋ ತಗೋಬಹುದು, ಅಥವಾ ಯಾವ ಪುರುಷ ಆದ್ರೂ ಕೂಡ ಸ್ಕೂಟಿ ತಗೋಬಹುದು ಅಥವಾ ಆಟೋ ತಗೋಬಹುದು, ಓಕೆನಾ? ಅಂಡ್ ಈ ಒಂದು ಯೋಜನೆ ಹೆಸರು ಬಂದು EMPS ಯೋಜನೆ ಅಂತ ಹೇಳ್ಬಿಟ್ಟು. ಸೊ ಈ ಒಂದು ಯೋಜನೆಗೆ ನೀವು ಎಲ್ಲಾದ್ರೂ ಹೋಗಿ ಅರ್ಜಿಯನ್ನ ಹಾಕ್ಬೇಕಂತ ಕೇಳೋದಾದ್ರೆ ಖಂಡಿತವಾಗ್ಲೂ ಇಲ್ಲ, ಓಕೆನಾ? ಅಂದ್ರೆ ಯಾಕೆ ಹಿಂಗ್ ಹೇಳ್ತಾ ಇದ್ದೀನಿ ಅಂದ್ರೆ, ಸರ್ಕಾರದಿಂದ ಯಾವುದೇ ಯೋಜನೆ ಬಂದ್ರು ಕೂಡ ನೀವು ಬೆಂಗಳೂರು ಒಂದ್ ಕೇಂದ್ರ, ಕರ್ನಾಟಕ ಒಂದ್ ಕೇಂದ್ರ ಅಥವಾ ಗ್ರಾಮ ಒಂದ್ ಕಚೇರಿ ಹಿಂಗ್ ಹೋಗ್ತೀರಾ ಅಲ್ವಾ, ಇಲ್ಲೆಲ್ಲೂ ಹೋಗಿ ನೀವು ಅರ್ಜಿಯನ್ನ ಹಾಕೋ ಆಗಿಲ್ಲ ಇದಕ್ಕೆ. ಹೌದಾಗಾದ್ರೆ ನಮ್ಗೆ ಹೆಂಗ್ ಕೊಟ್ಬಿಡ್ತಾರೆ 50,000 ಅಂತ ಹೇಳಿ ನೀವು ಕೇಳೋದಾದ್ರೆ, ಸೊ ಇಲ್ಲಿ ಕೇಂದ್ರ ಸರ್ಕಾರದಿಂದ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಪ್ರತಿಯೊಂದು ಶೋರೂಮ್ಗಳು, ಈಗ ನೀವು ಬೈಕ್ ತಗೋಬೇಕು, ಕಾರ್ ತಗೋಬೇಕು ಅಂದ್ರೆ ಶೋರೂಮ್ ಗಳಿಗೆ ಹೋಗ್ತಿರಲ್ವಾ? ಸೊ ನಮ್ಮ ಕರ್ನಾಟಕದಲ್ಲಿ ಇರುವಂತ ಎಲ್ಲಾ ಶೋರೂಮ್ಗಳಿಗೂ ಕೂಡ ಕೇಂದ್ರ ಸರ್ಕಾರದಿಂದಾನೇ ಸೊ ಇದಕ್ಕೆ ಈ ರೀತಿಯಾಗಿ ನೀವು ಸಬ್ಸಿಡಿ ಕೊಡ್ಬೇಕು ಅಂತ ಹೇಳಿ ತಿಳಿಸಿರುವಂತದ್ದು, ಓಕೆನಾ? ಅದು ಎಲ್ಲಾ ತರಹದ ಸ್ಕೂಟಿಗಳನ್ನ ತಗೊಂತೀವಿ ಅಂತ ಹೇಳಿದ್ರೆ ಸಿಗೋದಿಲ್ಲ. ಕೇವಲ ಎಲೆಕ್ಟ್ರಿಕ್ ಸ್ಕೂಟಿ ತಗೊಂತೀರಾ ಅಲ್ವಾ, ಆ ರೀತಿ ಸ್ಕೂಟಿಗಳನ್ನ ಏನಾದ್ರೂ ನೀವು ತಗೊಂತೀರಾ ಅಂತ ಹೇಳಿದ್ರೆ ಸೊ ನಿಮ್ಗಳಿಗೆ 10,000ದಿಂದ ಹಿಡಿದು 50,000ದವರೆಗೂ ಕೂಡ ಸಹಾಯಧನ ಸಿಗತ್ತೆ ಅಂತ ಹೇಳಿ ಹೇಳಿದ್ದಾರೆ, ಓಕೆನಾ? ಅದೇ ರೀತಿಯಾಗಿ ಆಟೋಗೂ ಅಷ್ಟೇ, ಮಾಮೂಲಿ ಪೆಟ್ರೋಲ್ ಎಲ್ಲ ಹಾಕಿಸ್ತೀವಲ್ವಾ, ಆ ರೀತಿ ಆಟೋಗಳಲ್ಲ, ಎಲೆಕ್ಟ್ರಿಕಲ್ ಆಟೋ ಅಂತ ಹೇಳಿ ಬಂದಿದಾವಲ್ವಾ, ಆ ಒಂದು ಆಟೋಗಳನ್ನ ನೀವು ಖರೀದಿ ಮಾಡ್ತೀರಾ ಅನ್ನೋದಾದ್ರೆ ನಿಮ್ಗೆ ಅದರಲ್ಲಿ 50,000ದವರೆಗೂ ಕೂಡ ಸಹಾಯಧನ ಅಂತ ಹೇಳಿ ಕೊಡ್ತಾರೆ. ಅದ್ ಹೇಗೆ ಅಂದ್ರೆ, ಸೊ ನೀವೇನೆಲ್ಲೂ ಅಪ್ಲಿಕೇಶನ್ ಹಾಕೋದ್ ಬೇಡ. ನೀವು ಸ್ಕೂಟಿ, ನಾವ್ ಎಲೆಕ್ಟ್ರಿಕಲ್ ಸ್ಕೂಟಿ ತಗೋಬೇಕು ಅಂತ ಹೇಳಿದ್ರೆ ಸೊ ಅದಕ್ಕೆ ಪ್ರೈಸ್ ಎಷ್ಟಿರುತ್ತೆ ಅಮೌಂಟ್ ಟೋಟಲ್ ಅಂತ ಹೇಳಿ ಕ್ಯಾಲ್ಕುಲೇಟ್ ಮಾಡಿ ಹೇಳ್ತಾರೆ ಅಲ್ವಾ, ಅಂದ್ರೆ ಶೋರೂಮ್ ಗಳಲ್ಲಿ ಹೇಳ್ತಾರೆ ಅಲ್ವಾ. ಸೊ ಅವ್ರಿಗೆ ಕೇಳ್ಬೇಕಾಗತ್ತೆ, ನೀವು EMPS ಯೋಜನೆ ಅಂತ ಬಂದಿದ್ಯಂತಲ್ಲ, ಸಬ್ಸಿಡಿ ಕೊಡ್ತಾರಂತಲ್ಲ ಸರ್ಕಾರದಿಂದ ಈ ರೀತಿ ಎಲೆಕ್ಟ್ರಿಕಲ್ ಸ್ಕೂಟಿ ತಗೊಂಡ್ರೆ ಅಂತ ಹೇಳಿದ್ರೆ, ಸೊ ಪ್ರತಿಯೊಬ್ಬ ಶೋರೂಮ್ ವರ್ಗೂ ಕೂಡ ಗೊತ್ತಿರತ್ತೆ. ಸೊ ಅವಾಗ ಹೇಳ್ತಾರೆ, ಓಕೆನಾ, ಈ ಸ್ಕೂಟಿಗೆ ನಿಮ್ಗೆ ಇಷ್ಟು ಸಹಾಯಧನ ಸರ್ಕಾರ ಕೊಡುತ್ತೆ, ನೀವು ತಗೊಂಡೋಗ್ಬೋದು ಅಂದ್ರೆ ಅಲ್ಲೇ ಅಮೌಂಟ್ ನ ಕಟ್ ಮಾಡ್ತಾರೆ. ಅಷ್ಟು ಸರ್ಕಾರದ ಏನ್ ಸಬ್ಸಿಡಿ ಇದೆಯೋ ಅದನ್ನ ಕಟ್ ಮಾಡಿದ್ದು ಇನ್ನ ಉಳಿದಂತ ಅಮೌಂಟ್ ಅನ್ನ ನಿಮ್ಮ ಹತ್ರ ಕಟ್ಟಿಸ್ಕೊಂತಾರೆ, ಓಕೆನಾ? ಸೊ ಈಗ ನಿಮ್ಗೆ ಇನ್ನೊಂದು ಡೌಟ್ ಬರುತ್ತೆ, ಯಾಕೆ ಎಲೆಕ್ಟ್ರಿಕಲ್ ಸ್ಕೂಟಿ ಮತ್ತೆ ಎಲೆಕ್ಟ್ರಿಕಲ್ ಆಟೋಗೆ ಈ ರೀತಿಯಾಗಿ ಸರ್ಕಾರ ಅಮೌಂಟ್ ನ ಪೇ ಮಾಡುತ್ತೆ ಹಂಗಾದ್ರೆ ಅಂತ ಹೇಳಿ. ಸೊ ಇಲ್ಲಿ ನಮ್ಗೆ ಪೆಟ್ರೋಲ್ ಎಲ್ಲ ಹಾಕಿಸ್ಕೊಂಡು ಓಡಾಡ್ತೀವಿ ಅಲ್ವಾ ಸ್ಕೂಟಿಗಳು ಅಥವಾ ಆಟೋಗಳು, ಆ ರೀತಿ ಗಾಡಿಗಳು ಅಂದ್ರೆ ಆ ರೀತಿ ವಾಹನಗಳೇ ನಮ್ಮ ಒಂದು ದೇಶದಲ್ಲಾಗಿರ್ಬೋದು ರಾಜ್ಯದಲ್ಲಾಗಿರ್ಬೋದು ಜಾಸ್ತಿ ಜನ ತಗೊಳ್ಳುವಂತದ್ದು, ಹೌದಾ? ಎಲೆಕ್ಟ್ರಿಕಲ್ ಅಂದ ತಕ್ಷಣ ಎಷ್ಟೋ ಜನಗಳು ಹಿಂದೇಟ್ ಹಾಕ್ತಾರೆ, ಓಕೆನಾ? ಅಂದ್ರೆ ಮಧ್ಯದಲ್ಲಿ ಎಲ್ಲೋ ಹೋಗ್ತಾ ಇರ್ತೀವಪ್ಪ, ಇದು ಎಷ್ಟು ಕಿಲೋಮೀಟರ್ಸ್ ವರ್ಗೂ ನಮ್ಗೆ ಬರುತ್ತೆ ಅನ್ನೋದೇ ಗೊತ್ತಿರೋದಿಲ್ಲ, ಯಾವಾಗ್ಲೂ ಚಾರ್ಜ್ ಬೇರೆ ಮಾಡ್ಕೋಬೇಕು, ಪೆಟ್ರೋಲ್ ಏನೋ ಉಳಿತಾಯ ಆಗತ್ತೆ, ಪೆಟ್ರೋಲ್ಗೆ ದುಡ್ಡು ಖರ್ಚು ಮಾಡೋದು ತಪ್ಪುತ್ತೆ, ಆದ್ರೆ ಚಾರ್ಜ್ ಎಲ್ಲಾದ್ರೂ ಮಧ್ಯದಲ್ಲಿ ಹೋಗ್ಬೇಕಾದ್ರೆ ನಿಂತೋದ್ರೆ ಅದ್ ಯಾಕ್ ಬೇಕು, ಅಥವಾ ಬೇರೆ ಇನ್ನೇನಾದ್ರೂ ಸಮಸ್ಯೆ ಆದ್ರೆ ಯಾಕ್ ಬೇಕು ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಎಲೆಕ್ಟ್ರಿಕಲ್ ಸ್ಕೂಟಿ ಅಥವಾ ಎಲೆಕ್ಟ್ರಿಕಲ್ ಆಟೋಗೆ ಏನು ತುಂಬಾ ಪ್ರಾಮುಖ್ಯತೆಯನ್ನ ಕೊಡೋದಿಲ್ಲ. ಆ ಕಾರಣದಿಂದ ಆಗಿ ಕೇಂದ್ರ ಸರ್ಕಾರನೇ ಇದನ್ನ ಮಾಡಿರುವಂತದ್ದು, ತುಂಬಾ ಜನಗಳು ಎಲೆಕ್ಟ್ರಿಕಲ್ ಸ್ಕೂಟಿನ ತಗೊಳ್ಳಿ ಅನ್ನೋಕ್ಕೋಸ್ಕರ, ಓಕೆನಾ? ಈಗಲೂ ಕೂಡ ಜನಗಳ ಮನಸ್ಸಿಗೆ ಎಲೆಕ್ಟ್ರಿಕಲ್ ಸ್ಕೂಟಿ ನಮಗೆ ಬೇಡ ಅನ್ನೋ ರೀತಿನಲ್ಲೇ ಇರುತ್ತೆ. ಬಟ್ ಈಗ ನವೇಡೇಸ್ ನಿಮಗೆ ಗೊತ್ತಿರತ್ತೆ, ಆದಷ್ಟು ಜನ ಒಂದು 20% ಜನಗಳಾದ್ರೂ ಕೂಡ ಎಲೆಕ್ಟ್ರಿಕಲ್ ಸ್ಕೂಟಿ ಮತ್ತೆ ಆಟೋಗಳನ್ನ ಯೂಸ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಆ ರೀತಿ ವಾಹನಗಳು ಮುಂದಿನ ದಿನಗಳಲ್ಲಿ, ಓಕೆನಾ, ನಮ್ಮ ಮುಂದಿನ ಫ್ಯೂಚರ್ಗೆ ಪೆಟ್ರೋಲ್ದೇ ನಿಂತೋಗ್ಬಿಟ್ಟು ಈ ರೀತಿ ಎಲೆಕ್ಟ್ರಿಕಲ್ದೇ ಬಂದ್ರು ಬರ್ಬೋದು, ಓಕೆನಾ? ಹಾಗಾಗಿ ಕೇಂದ್ರ ಸರ್ಕಾರ ಇದು ಕೂಡ ಖರ್ಚಾಗ್ಲಿ ಅಂತ ಹೇಳ್ಬಿಟ್ಟು ಸರ್ಕಾರದಿಂದಾನೇ ಈ ರೀತಿ ಸಹಾಯಧನ ಅಂತ ಹೇಳಿ ಕೊಟ್ರೆ ಸೊ ಜನಗಳು ಓಕೆ ಕಡಿಮೆ ಅಮೌಂಟ್ ಆಗುತ್ತಲ್ಲ, ನಾವ್ ಇದನ್ನೇ ತಗೊಳ್ಳೋಣ ಅಂತ ಹೇಳಿ ಮುಂದೆ ಬರ್ತಾರೆ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಮಾಡಿದೆ, ಓಕೆನಾ? ಆದ್ರೆ ಸಹಾಯಧನ ಸಿಗುತ್ತೆ ಅಂದ ತಕ್ಷಣ ನೀವು ಹೋಗಿ ತಗೊಂಡ್ಬಿಡಕ್ಕೆ ಯೋಚನೆ ಮಾಡ್ಬೇಡಿ, ಅದಕ್ಕಿಂತ ಮುಂಚೆ ನೀವು ಕೆಲವೊಂದಿಷ್ಟು ನೀವೇ ಯೋಚನೆ ಮಾಡಿ, ಓಕೆನಾ? ಎಲೆಕ್ಟ್ರಿಕಲ್ ಸ್ಕೂಟಿ ತಗೊಂಡ್ರೆ ನಮ್ಗೆ ಉಪಯೋಗ ಇದೆಯಾ? ಓಕೆ, ಪೆಟ್ರೋಲ್ ಅಂತೂ ಉಳಿತಾಯ ಇದೆ, ಮನೇಲೇ ಇಟ್ಕೊಂಡು ಚಾರ್ಜ್ ಮಾಡ್ಕೊಂಡು ನಾವೆಲ್ಲಾದ್ರೂ ಸ್ಕೂಟಿ ತಗೊಂಡ್ ಹೋಗ್ಬೇಕು ಅಂತ ಹೇಳಿದ್ರೆ ಖಂಡಿತ ಕಷ್ಟ ಆಗ್ಬಿಡುತ್ತೆ. ಬಟ್ ಸರ್ಕಾರ ಹೇಳ್ತಾ ಇದೆ ಈಗ ಮಧ್ಯದಲ್ಲಿ ಯಾವ ಎಲ್ಲಾ ಟೌನ್ ಗಳಲ್ಲೂ ಕೂಡ ಚಾರ್ಜ್ ಹಾಕೋ ತರ ವ್ಯವಸ್ಥೆಯನ್ನು ಕೂಡ ಮಾಡ್ತೀವಿ ಅಂತ ಹೇಳ್ಬಿಟ್ಟು, ಅಂಡ್ ಈಗ ಆಲ್ರೆಡಿ ಕೆಲವೊಂದ್ ಕಡೆ ಮಾಡಿರೋದು ಉಂಟು, ಓಕೆನಾ? ಸೊ ಅದೆಲ್ಲ ನಿಮಗೆ ಗೊತ್ತಿರ್ಬೇಕು, ಓಕೆ. ನಾನು ಎಲ್ಲೋ ಹೋದಾಗ ನನ್ ಗಾಡಿ ಈಗ ಪೆಟ್ರೋಲ್ ಮುಗ್ದಾಗ ನಾವ್ ಎಲ್ಲಿ ಪೆಟ್ರೋಲ್ ಹಾಕಿಸ್ಕೊಳಕ್ ಹೋಗ್ತೀವೋ ಅದೇ ರೀತಿ ಚಾರ್ಜ್ ಮುಗ್ದೋದ ತಕ್ಷಣ ನಾವೆಲ್ಲೋ ಒಂದ್ ಕಡೆ ಚಾರ್ಜ್ ಹಾಕೋಬಹುದು ಅನ್ನೋ ಒಂದು ನಿಮ್ಗೆ ಗ್ಯಾರಂಟಿ ಇದೆ ಅಂತ ಅಂದ್ರೆ ಓಕೆ, ಇಲ್ಲಿ ಸರ್ಕಾರದಿಂದ ಆರಾಮ್ಸೆ ಒಂದು 10,000ದಿಂದ 50,000 ರೂಪಾಯಿ ದುಡ್ಡು ಬೇರೆ ಬಿಡ್ತಾ ಇದ್ದಾರೆ, ತಗೊಳ್ಳೋಣ ಅನ್ಕೊಂಡು ತಗೊಳ್ಳಿ, ಓಕೆನಾ, ತೊಂದ್ರೆ ಇಲ್ಲ. ಅದ್ ಬಿಟ್ಬಿಟ್ಟು ಇಲ್ಲ ಏನಾದ್ರೂ ತೊಂದ್ರೆ ಬಂತು ಗಾಡಿಗಳಿಗೆ ಅಂದಾಗ ಸರ್ವಿಸ್ ಸೆಂಟರ್ ಬೇಕಾಗತ್ತೆ, ಸರ್ವಿಸ್ ಮಾಡಿಸ್ಬೇಕಾಗತ್ತೆ. ಸೊ ಅಂತ ಸಂದರ್ಭದಲ್ಲಿ ನಿಮ್ಮ ನಿಯರೆಸ್ಟ್ ಸರ್ವಿಸ್ ಸೆಂಟರ್ಗಳಿಲ್ಲ ಎಲೆಕ್ಟ್ರಿಕಲ್ ಸ್ಕೂಟಿಗಳಿಗೆ ಅಂತ ಅಂದ್ರೂ ಕೂಡ ದಯವಿಟ್ಟು ತಗೊಳಕ್ ಹೋಗ್ಬೇಡಿ. ಇಲ್ಲಿ ದುಡ್ಡು ಉಳಿತಾಯ ಆಗ್ತಿದೆ ಅಂದ್ರೂ ಕೂಡ, ಓಕೆನಾ. ಇಲ್ಲ ನಮ್ಗೆಲ್ಲ ಅನುಕೂಲ ಇದೆ ಅಥವಾ ನಿಮ್ಮ ಶೋರೂಮ್ಗಳಲ್ಲಿ ವಿಚಾರಿಸಿ, ನಿಮ್ಮ ಹತ್ತಿರದ ಶೋರೂಮ್ಗಳಲ್ಲಿ, ಓಕೆ ಇಲ್ಲೆಲ್ಲ ವ್ಯವಸ್ಥೆ ಇದೆ ಎಲೆಕ್ಟ್ರಿಕಲ್ ಸ್ಕೂಟಿಗೆ ಅಂತ ಹೇಳಿ ನಿಮ್ಗೆ ಗೊತ್ತಾಯ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಈ ರೀತಿ ಸಹಾಯಧನನ ಪಡ್ಕೊಳ್ಳಿ. ಸರ್ಕಾರದಿಂದ ಬರ್ತಾ ಇದೆ, ಉಚಿತವಾಗಿ ಸಿಗತ್ತೆ. 10,000 ಕೊಟ್ಟರು ಯಾರು ಫ್ರೀ ಆಗಿ ಕೊಡ್ತಾರೆ, ಹೌದಾ? ಇದನ್ನ ಯೂಸ್ ಮಾಡ್ಕೊಳ್ಳಿ, ಫುಲ್ ಅಮೌಂಟ್ ಕಟ್ಟಕ್ ಹೋಗ್ಬೇಡಿ. ಈ ರೀತಿ EMPS ಅಂತ ಹೇಳ್ಬಿಟ್ಟು ಮತ್ತೊಮ್ಮೆ ರಿಪೀಟ್ ಮಾಡ್ತಾ ಇದ್ದೀನಿ, EMPS ಯೋಜನೆ ಅಂತ ಹೇಳ್ಬಿಟ್ಟು ಇದನ್ನ ವಿಚಾರಿಸ್ಬಿಟ್ಟು ನೀವು ಕೂಡ ಉಚಿತವಾಗಿ, ಉಚಿತ ಅಂದ್ರೆ ಫುಲ್ ಉಚಿತ ಏನಲ್ಲ, ಸೊ ದುಡ್ಡು ಎಷ್ಟು ಹೇಳಿರ್ತಾರೋ, ಆಕ್ಚುಲಿ ಪೆಟ್ರೋಲ್ಗಳು ಸ್ಕೂಟಿ ಅಥವಾ ಪೆಟ್ರೋಲ್ ಡೀಸೆಲ್ಗಳು ಆಟೋ ಏನ್ ಬಳಕೆ ಮಾಡ್ತೀರೋ ಸೊ ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಇರುತ್ತೆ ಈ ಎಲೆಕ್ಟ್ರಿಕಲ್ದು, ಹೌದಾ, ನಿಮ್ಗೆ ಗೊತ್ತಿರತ್ತೆ. ಸೊ ಇಂಟ್ರೆಸ್ಟ್ ಇತ್ತು ಅಂತ ಹೇಳಿದ್ರೆ ಈ ಒಂದು ಸಬ್ಸಿಡಿ ಮುಖಾಂತರ ಸರ್ಕಾರದ ಯೋಜನೆ ಮುಖಾಂತರ ತಗೋಬಹುದು ಅಂತ ಹೇಳಿ ತಿಳಿಸಿದ್ದಾರೆ. ಇವತ್ತಿನ ವಿಡಿಯೋ ಇಷ್ಟೇನೆ. ಸೊ ಇವತ್ತಿನ ವಿಡಿಯೋದಿಂದ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂತ ಅನ್ಕೊಂಡಿದೀನಿ. ಏನಾದ್ರೂ ಡೌಟ್ಸ್ ಇದ್ರೆ ಕಮೆಂಟ್ ಬಾಕ್ಸ್ ನಲ್ಲಿ ಖಂಡಿತವಾಗ್ಲೂ ಕಮೆಂಟ್ ಮಾಡಿ. ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ನಿಸ್ತು ಅಂತ ಹೇಳಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿದ್ರೆ ಸೊ ಖಂಡಿತವಾಗ್ಲೂ ಇದು ಸರ್ಕಾರಕ್ಕೂ ಕೂಡ ಮುಟ್ಟುತ್ತೆ. ನಿಮ್ಮ ಅಭಿಪ್ರಾಯ ತುಂಬಾನೇ ಮುಖ್ಯ ಆಗಿರುತ್ತೆ, ಓಕೆನಾ. ಅಂಡ್ ಇದೇ ರೀತಿ ಹೊಸ ಹೊಸ ಯೋಜನೆಗಳು ಸರ್ಕಾರದಲ್ಲಿ ಯಾವುದೇ ಬಂದ್ರು ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅಂಡ್ ಲಾಸ್ಟ್ ಡೇಟ್ ಏನು ಅಂತ ಕೇಳ್ತೀರಾ, ಆಕ್ಚುಲಿ ಇದು ಸೆಪ್ಟೆಂಬರ್ 30ನೇ ತಾರೀಕೆ ಲಾಸ್ಟ್ ಡೇಟ್ ಅಂತ ಹೇಳ್ಬಿಟ್ಟು ಹಿಂದೆ ತಿಳಿಸಿದ್ರು, ಓಕೆನಾ. ಹಂಗಾಗಿ ನಾನು ವಿಡಿಯೋ ಮಾಡಿ ತಿಳಿಸಿರ್ಲಿಲ್ಲ. ಏನ್ ಕೆಲವೇ ದಿನಗಳಲ್ವಾ ಸೆಪ್ಟೆಂಬರ್ 30ನೇ ತಾರೀಕು ಆಗೋಕೆ ಇರೋದು ಅನ್ಕೊಂಡಿದ್ದೆ. ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ನಮ್ಮ HD Kumaraswamy ಅವರೇ ಹೇಳಿರುವಂತದ್ದು, ಸೊ ಇದು ಸೆಪ್ಟೆಂಬರ್ 30ನೇ ತಾರೀಕಿಗೆ ಎಂಡ್ ಆಗೋದಿಲ್ಲ. ಈ ರೀತಿ ಎಲೆಕ್ಟ್ರಿಕಲ್ ಸ್ಕೂಟಿ ಅಥವಾ ಏನು ಆಟೋಗಳನ್ನ ತಗೊಳ್ಳೋರ್ಗೆ ಇನ್ನೂ ಕೂಡ ಡೇಟ್ ಅನ್ನ ಎಕ್ಸ್ಟೆಂಡ್ ಮಾಡ್ತೀವಿ, ತಗೊಳ್ಳೋರೆಲ್ಲ ತಗೊಳ್ಳಿ, ಇನ್ನೂ ಒಂದ್ 2 ತಿಂಗಳು ಅಥವಾ 3 ತಿಂಗಳು ಮುಂದಕ್ಕೆ ಹಾಕ್ತೀವಿ ಅಂತ ಹೇಳಿದ್ದಾರೆ. ಹಂಗಾಗಿ ನೀವು ಕೂಡ ಖಂಡಿತವಾಗ್ಲೂ ತಗೋಬಹುದು. ಅಂಡ್ ಲೈಫ್ ಲಾಂಗ್ ಏನ್ ಈ ರೀತಿ ಸಬ್ಸಿಡಿ ಕೊಡ್ತೀವಿ ಅಂತ ಅವ್ರು ಬರೋದಿಲ್ಲ. ಒಂದ್ 2-3 ತಿಂಗಳಿಗೆ ಕ್ಲೋಸ್ ಮಾಡಿದ್ಮೇಲೆ ಮತ್ತೆ ನೀವು ಫುಲ್ ಅಮೌಂಟ್ ಕೊಟ್ಟೆ ನೀವು ಸ್ಕೂಟಿಗಳನ್ನ ಪರ್ಚೇಸ್ ಮಾಡ್ಬೇಕಾಗತ್ತೆ, ಓಕೆನಾ. ಸೊ ಇದಿಷ್ಟು ಇವತ್ತಿನ ಮಾಹಿತಿ ಆಗಿತ್ತು. ಸೊ ಇವತ್ತಿನ ವಿಡಿಯೋದಿಂದ ನಿಮ್ಗೆ ಇನ್ಫಾರ್ಮೇಶನ್ ಸಿಕ್ಕಿದೆ ಅಂದ್ರೆ ವಿಡಿಯೋಗೆ ಪುಟ್ಟದೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಅಂಡ್ ಇನ್ನೂ ಯಾರಾದ್ರೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಅಂಡ್ ನೀವು ಫ್ರೀ ಇರೋ ಟೈಮ್ನಲ್ಲೇ ವಿಡಿಯೋನ ನೋಡಿ, ಓಕೆನಾ. ಖಂಡಿತವಾಗ್ಲೂ ನಿಮ್ಗೆ ಹೆಲ್ಪ್ಫುಲ್ ಆಗುವಂತ ವಿಡಿಯೋಸ್ಗಳನ್ನೇ ನಾನು ನಿಮ್ಗೆ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಓಕೆ ಫ್ರೆಂಡ್ಸ್, ಹಾಗಾದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.